ಕಬ್ಬು ಪೂಜೆ ಇದು ಮೊದಲೇ ಮಾಡ್ಬೇಕಾಗ್ತದೆ.
ಎಷ್ಟು
ಪ್ರತಿ ಎಲ್ಲ ಕಾರ್ಖಾನೆಗಳು ಮಾಡ್ತಾವ, ಅದೇ ತರ ಇಲ್ಲಿ ಮಾಡ್ತಾ ಇದ್ದೀವಿ. ಹೋದ ವರ್ಷ ಕೂಡ ಬಾಯ್ಲರ್ ಪೂಜೆ ಮಾಡೇ ಮಾಡ್ತೀವಲ್ವಾ, ಅದನ್ನು ಯಾವ ಪ್ರಕಾರ ಇದನ್ನು ಮಾಡ್ತಾ ಇದ್ದೀವಿ.
ಒಂದ್ ದಿನಕ್ಕೆ ಎಷ್ಟು ಸಾಮರ್ಥ್ಯ ಇದೆ ಸರ್? ಈಗ ಎಷ್ಟು ಪೂರೈಕೆ ಇದೆಯಾ ಕಬ್ಬು?
ಈ- ಈಗ ಅಷ್ಟು ಎಷ್ಟು ಕಬ್ಬು ಬೇಕು ಅಷ್ಟು ಕಬ್ಬು ಸಿಗತ್ತೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಇದಕ್ಕಿಂತ ಮೊದಲು ಇತಿಹಾಸ ಹೇಳ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆ ಹೇಳ್ಬೇಕು. ಲಾಸ್ಟ್ ಟೈಮ್ ಐವತ್ತು ಕೋಟಿಯನ್ನ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ಶಾಸಕರು ಒತ್ತಾಯದ ಮೇರೆ ಒತ್ತಾಯದ ಮೇರೆಗೆ ಅವ್ರು ಕೊಟ್ಟರು. ಅದರಿಂದ ಈ ಕಾರ್ಖಾನೆ ಇವತ್ತು ಜೀವ ಹಿಡಿದಿದೆ. ಮತ್ತು ಇತಿಹಾಸದಲ್ಲಿ ಏನು ಎರಡ್ ಸಾವಿರದ ಏಳರ ನಂತರ ಮೊಟ್ಟ ಮೊದಲೇ ಬಾರಿಗೆ ಎರಡು ಲಕ್ಷ ನಲ್ವತ್ತು ಸಾವಿರ ಕ್ರಷಿಂಗ್ ಲಾಸ್ಟ್ ಟೈಮ್ ನಾವು ಮಾಡಿದ್ದೀವಿ. ಮಾಡಿ ಎಷ್ಟು ಕಬ್ಬು ಹರಿಬೇಕು ಅಷ್ಟು ಕಬ್ಬು ಹರಿದಿದ್ವಿ. ಜೊತೆಗೆ ಎಲ್ಲ ರೈತರ ಬಾಕಿಯನ್ನ ತೀರಿಸಿದ್ದಾರೆ ಮತ್ತು ರಿಕವರಿ ಕೂಡ ಹೆಚ್ಚು ಕಡಿಮೆ ಏಳರವರೆಗೆ ರಿಕವರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಲಾಸ್ಟ್ ಟೈಮ್ ಮಾಡಿದ್ದಾರೆ. ಅದರಿಂದ ಕಾರ್ಖಾನೆ ಇವತ್ತು ನಷ್ಟ ತುಂಬಿಕೊಂಡು ಲಾಭದ ಕಡೆ ಹೋಗ್ತಕ್ಕಂಥ ಒಂದು ಅವಕಾಶ ಇದಕ್ಕಿದೆ. ಆ ಕೆಲಸ ಆಗ್ತಾ ಇದೆ.
ಸರ್, ಬರಗಾಲ ಇತ್ತು, ಕಬ್ಬು ಯಾರು ಕೂಡ ನಿರೀಕ್ಷೆ ಮಟ್ಟದಲ್ಲಿ ಬೆಳೆಯಕ್ಕಾಗಲ್ಲ. ಎಲ್ಲಿಂದ ಬರುತ್ತೆ ಸರ್?
ಈ ನೀವು ಬರಗಾಲ ಎಲ್ಲ ಕಡೆ ಇಲ್ಲ, ನಿಮ್ ಕಡೆನೂ ಅಷ್ಟ್ರ ಮಟ್ಟಿಗಿಲ್ಲ. ನಮಗೆ ಎಷ್ಟು ಕಬ್ಬು ಬೇಕು, ಹೆಚ್ಚು ಕಡಿಮೆ ಭಾಳ ಆದ್ರೆ ನಾಲ್ಕು ಲಕ್ಷ ಮ್ಯಾಟ್ರಿಕ್ ಟನ್ ಬೇಕು, ಅಷ್ಟು ಸಿಗ್ತದೆ ನಮ್ಗೆ, ಖಂಡಿತ ಸಿಗ್ತದೆ. ಹೋದ್ ಸರ್ತಿ ಸಿಗ್ತಕ್ಕಂಥ ಅವಕಾಶ ಕೂಡ ಇತ್ತು. ಈ ಸರ್ತಿ ಕೂಡ ನಾವು ಮೂರ್ ಲಕ್ಷ ಮಾಡಿದ್ರು ಕೂಡ ನಾವು ವಯಬಿಲಿಟಿನಲ್ಲಿ ಬರ್ತೀವಿ.
ಕಾಟಾಚಾರಕ್ಕೋಸ್ಕರ ಹಿಂಗ್ ಪೂಜೆ ಮಾಡ್ತಾರೆ ಅಂತ ಮಾತು.
ಮತ್ ಹೋದ್ ಸರ್ತಿ ಕಾಟಾಚಾರ ಆಯ್ತಾ?
ಅಲ್ಲ, ಹೋದ್ ಸರಿ ಬೆಳೆ ಬೆಳೆದಿದ್ರು ರೈತರು ಸರ್.
ಸರ್, ಈಗ ನಷ್ಟ ಬಿಟ್ಟು ಲಾಭದ ಹತ್ರ ಬರ್ತಾ ಇದೆ ಅಂತಂದಿದ್ರಿ, ಮತ್ತೆ ಹೊಸ ಕಾರ್ಖಾನೆ ಮಾಡ್ಬೇಕು ಅಂತಿದ್ದೀರಾ, ಸಕ್ಕರೆ ಕಾರ್ಖಾನೆ.
ಅದನ್ನು ಮಾಡ್ಲೇಬೇಕಲ್ಲಮ್ಮ, ಎಕ್ಸ್ಪಾನ್ಷನ್ ಮಾಡ್ಲೇಬೇಕು. ಹೊಸ ಹೊಸ ಆವಿಷ್ಕಾರಗಳಾಗಿದ್ದಾವೆ ಇದರಲ್ಲಿ. ಇಥಿನಾಲ್ ಬಂದಿದೆ, ಕೋಜನ್ ಬಂದಿದೆ, ಕೋಜನ್ ಆಲ್ರೆಡಿ ಇವ್ರಿಗಿದೆ. ಅವೆಲ್ಲ ನಾವು ಅಳವಡಿಸ್ಕೊಂಡಾಗ ಮಾತ್ರ ಕಾರ್ಖಾನೆ ವಯಬಿಲಿಟಿಯಲ್ಲಿ ಬರ್ತದೆ.
ಅದೇ ರೈತರ ಆಶಾಭಾವನೆ ಹೊಂದ್ಬೋದಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಹೊಂದ್ಲೇಬೇಕಲ್ಲ. ಮತ್ತೆ ಈ ಕಾರ್ಖಾನೆ ಬಂದಾಗಿದ್ದು ಇಷ್ಟು ಚೆನ್ನಾಗಿ ಹೋದ್ ಸರ್ತಿ ನುರ್ದಿದೆ ಅಂದ್ರೆ ಭವಿಷ್ಯದಲ್ಲಿ ಕೂಡ ಒಂದು ದಿಕ್ಕು ದಿಶೆ ಇಟ್ಕೊಂಡು ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಓಕೆ.